Alcatraz ಐಲ್ಯಾಂಡ್ಗೆ ಸೊ ನಮ್ಮ ಟ್ರೈನ್ ಬರ್ತೈತೆ. ಸೊ ಈ ಟ್ರೈನ್ ಇದೆಯಲ್ಲ, ಇದು 74 ಇಯರ್ಸಿಂದ ಸರ್ವಿಸ್ ಕೊಡ್ತಿದೆ. ಸ್ಯಾನ್ ಫ್ರಾನ್ಸಿಸ್ಕೋ ಟ್ರಾನ್ಸ್ಪೋರ್ಟ್ ಸಿಸ್ಟಮ್ ಅಂತೂ one of the best transport system ಅನ್ನಿಸ್ತು ಕಂಪೇರ್ ಟು ಅದರ್ ಕಂಟ್ರೀಸ್ ನಾನು ವಿಸಿಟ್ ಮಾಡಿರೋದ್ರಲ್ಲಿ. ಸೊ ಇವಾಗ ನಾನಿದ್ದೀನಿ Pier 33 ಹತ್ರ, entrance for Alcatraz Tours. So ಇಲ್ಲಿಂದನೇ ನಾವು Alcatraz ಟೂರ್ಸ್ಗೆ ಫೆರಿ ತಗೋಬೇಕು. ನನ್ನ ಫೆರಿ ಬಂದು ಇನ್ನೊಂದು 20 ನಿಮಿಷದಲ್ಲಿ ಬೋರ್ಡ್ ಮಾಡಬೇಕು. ಸೊ ಇಲ್ಲಿ ತುಂಬ ಪಿಯರ್ ಇದೆ, Pier 33, Pier 39, Pier 35. So Pier 39ರಲ್ಲಿ ನಾವು basically cruise rides to Golden Gate and round the island. But exactly ಐಲ್ಯಾಂಡಲ್ಲಿ land ಆಗಬೇಕು, Alcatraz ಲ್ಯಾಂಡಿಂಗ್ ಅಲ್ಲೇ ನೋಡಿ, ಅಲ್ಲೇ ಬಡಾಕ್ರೆ. ಸೊ Pier 33ಗೆ ಬಂದು ನಾವು ಫೆರಿ ತೊಗೊಂಡು ಹೋಗಬೇಕು. Alcatraz island ಹೋಗಬೇಕು ಅಂದರೆ ಫಸ್ಟೇ ಟಿಕೆಟ್ ಬುಕ್ ಮಾಡ್ಕೋಬೇಕು, ಲಾಸ್ಟ್ ಮಿನಿಟ್ ಟಿಕೆಟ್ ಆಗಲ್ಲ. ಸಿನ್ಸ್ ನಾನು ಒಬ್ಬನೇ ಒಬ್ಬನಾಗಿದ್ದರಿಂದ ಇಲ್ಲಿ ಯಾರ ಹತ್ರ ಮಾತಾಡಿ ಫಿಕ್ಸಿಂಗ್ ಮಾಡಿಕೊಂಡು ಟಿಕೆಟ್ ತೊಗೊಂಡೆ. 12 ಗಂಟೆಗೆ ನಮ್ಮ ಫೆರಿ ಹೋಗುತ್ತೆ. ನಮ್ಮ ಫೆರಿ ಅದೇ ನೋಡಿ, ಆಚೆ ಕಡೆ ಕಾಣಿಸ್ತಿದೆಯಲ್ಲ, ಬೋರ್ಡ್ ಮಾಡೋಕ್ಕೆ ಬಿಡ್ತಾರೆ 12 ಓ ಕ್ಲಾಕಿಗೆ. ನಮ್ಮ ಬೋರ್ಡಿಂಗ್ ಸ್ಟಾರ್ಟ್ ಆಯಿತು, ನಾವು ಹೊರಟಿದ್ದೀನಿ ಒಳಗಡೆ. ಇಲ್ಲಿಂದ 45 ಮಿನಿಟ್ಸು ಫೆರಿ ರೈಡ್ ಅಂತೆ. ಅಮೇಝಿಂಗ್ ವ್ಯೂ ಆ್ಯಂಡ್ ಎಕ್ಸ್ಪೀರಿಯನ್ಸ್ ಅಂತ ಹೇಳ್ತಿದ್ರು, ನೋಡೋಣ ಹೇಗಿರುತ್ತೆ ಅಂತ. ಇಂಟ್ರೆಸ್ಟಿಂಗ್ ಫ್ಯಾಕ್ಟ್ ಏನಂದರೆ ಸೋಲಾರ್ ಪವರ್ ಆಪ್ರೇಟೆಡ್ ಅಪ್ಪ, ವಿಂಡ್ ಪವರ್ ಇದೆಯಂತೆ. ಇಲ್ಲಿ ನೋಡಿ ಸೋಲಾರ್ ಪ್ಯಾನಲ್ ಎಲ್ಲ ಹಾಕೋರೆ. ಫೆರಿ ಒಳಗಡೆ ನೋಡಿ ಎಲ್ಲ ಸೀಟಿಂಗ್ ಅರೇಂಜ್ಮೆಂಟ್ಸು, ಡ್ರಿಂಕ್ಸು. ಮೇಲ್ಗಡೆ ಹೋದರೆ ವ್ಯೂ ಕಾಣಿಸುತ್ತೆ. ನಾನು ಮೇಲೆ ಹೋಗ್ತಿದ್ದೀನಿ.
And thank you for sailing with Alcatraz Cruises.
Cruise start ಆಯಿತು, ಹೋಗ್ತಾ ಇದ್ದೀವಿ. ಅಲ್ಲಿ ಕಾಣಿಸ್ತಿದೆಯಲ್ಲ ವೈಟ್ ಕಲರ್ island, ಅಲ್ಲಿಗೆ ಹೋಗ್ತಿರೋದು ಈಗ. ಆ ಕಡೆ ನೋಡ್ರಿ ಬ್ರಿಡ್ಜು.
ಒಂದು ಖುಷಿಕರ ಸಂಗತಿ, ಇಂಡಿಯನ್ಸ್ಗೆ welcome ಅಂತ ಹಾಕಿದ್ದಾರೆ. Welcome Indian land. ಇದನ್ನು ನೋಡಿದ ತಕ್ಷಣ ಖುಷಿ ಆಯಿತು ನನಗೆ. Welcome Indians ಅಂತ ಹಾಕಿದ್ದಾರೆ. Alcatraz ಐಲ್ಯಾಂಡಲ್ಲಿ ಖಾಲಿ ಇಟ್ಟಿದ್ದೀನಿ.
Entire Bay Area was full of military bases supporting the war effort.
Golden Gate
Those soldiers and those sailors had a lot of laundry, and they had a lot.
ಅಲ್ಲಿ ನೋಡಿ, Indians welcome. Alcatraz ಐಲ್ಯಾಂಡಲ್ಲಿ ಏನು ಇಂಪಾರ್ಟೆಂಟ್ ಅಂದರೆ ಪ್ರಿಸನ್ ಇದೆಯಂತೆ. ಆಗ ಈ ಸೋಲ್ಜರ್ಸ್ನೆಲ್ಲ ಕೈದಿ ಮಾಡಿ ತಂದು ಇಲ್ಲಿ ಹಾಕ್ತಿದ್ರಂತೆ. ಒಬ್ಬ ಎಸ್ಕೇಪ್ ಆಗಿ ಸಮುದ್ರಕ್ಕೆ ಬಿದ್ದು ಹೋಗಿದ್ದ. 3 ಜನ ಕಾಣೆಯಾಗಿದ್ದಾರೆ. ಇನ್ನವ್ರನ್ನ ಹುಡ್ಕೋದ್ರಲ್ಲಿ ಇವರು ಕಷ್ಟಪಡ್ತಿದ್ದಾರೆ. ಯಾರಾದರೂ ಅವ್ರನ್ನ ಹುಡುಕೊಟ್ರೆ ಗಿಫ್ಟ್ ಕೊಡ್ತಾರಂತೆ. ಸೊ ಇದೇ ಎಂಟ್ರಿ, ಹೋಗಬೇಕು ಮೇಲೆ ಪ್ರಿಸನ್ ನೋಡೋಕ್ಕೆ. ಫೈನಲಿ ಬಂದೆ ಮೇನ್ ಪ್ರಿಸನ್ ಎಂಟ್ರೆನ್ಸ್ಗೆ. ಬನ್ನಿ ಹೋಗಿ ನೋಡೋಣ ಈ 19 ಜನನ ಹೆಂಗೆ ಕೂರಿಸಿದ್ರು ಈ ಜೈಲಲ್ಲಿ ಅಂತ. ಓ
Right there.
ಓ ಓಕೆ. ಒಳಗಡೆ ಏನೇನು ಆಗ್ತಿತ್ತು, ಆ್ಯಕ್ಟಿವಿಟೀಸು ಎಲ್ಲ ಅದರ ಬಗ್ಗೆ ಹೇಳೋಕ್ಕೆ ಅಂತಲೇ ಇವರೊಂದು ಟೂರು ಡಿವೈಸ್ ಇಟ್ಟಿದ್ದಾರೆ. ಟೂರ್ ಸ್ಟಾರ್ಟ್ಸ್ here ಅಂತ ಅಂದಾಗ ಗ್ರೀನ್ ಬಟನ್ ಪ್ರೆಸ್ ಮಾಡಿದ್ರೆ ಆಡಿಯೋ ಪ್ಲೇ ಆಗುತ್ತೆ ಫುಲ್ಲು. ಇಲ್ಲಿ ಏನೇನು ಆಗ್ತಿತ್ತು ಅಂತ, ಏನಾಗಿದೆ ಅಂತ ನಾನು ತಿಳ್ಕೊಂಡು ಮತ್ತೆ ನಿಮಗೆ ಹೇಳ್ತೀನಿ. ಸೊ 19 ಜನನ ಕೈದಿ ಮಾಡಿದ್ರಂತೆ ಇಲ್ಲಿ ಈ island ಮೇಲೆ. ಅದ್ರ ಬಗ್ಗೆ ಇಲ್ಲಿ ಹಾಕಿದ್ದಾರೆ. 1894 to 1895 ಕಾಲದ ಡಿಫೆನ್ಸ್ ಎಕ್ವಿಪ್ಮೆಂಟ್ಸ್ ಎಲ್ಲ ಇಲ್ಲಿ ಇಟ್ಟಿದ್ದಾರೆ ಈ island ಒಳಗಡೆ. ಸೊ ಇಲ್ಲಿ ಮಿಲಿಟ್ರಿ ಗಾರ್ಡ್ಸ್ ಎಲ್ಲ ಅವ್ರದ್ದು ಉಳ್ಕೊಂಡಿರೋ ಜಾಗ ಇದು. ಅಪಾರ್ಟ್ಮೆಂಟ್, ಫ್ಯಾಮಿಲಿ ಹೌಸಿಂಗ್ ಅಂತ ಹಾಕಿದ್ದಾರೆ ನೋಡಿ. ಸೊ ಇಲ್ಲಿ ಎಷ್ಟು ಜನ ಮಿಲಿಟ್ರಿ ಗಾರ್ಡ್ಸ್ ಇದ್ರು ಸ್ಯಾನ್ ಫ್ರಾನ್ಸಿಸ್ಕೋಲಿ 19th century ಎಲ್ಲ ಉಳ್ಕೊತಿದ್ರು ಇಲ್ಲೇ. ಫಸ್ಟು 4 ಆಫೀಸರ್ಸು ಈ ಜೈಲ್ನ ಟೇಕ್ ಕೇರ್ ಮಾಡ್ತಿದ್ರು. ಈ ಸೂಪರಿಂಟೆಂಡೆಂಟ್ಸ್ ಅಂತಾರಲ್ಲ ಆ ಥರ ಪ್ರಿಸನರ್ಸು. ಸ್ಟಾರ್ಟು ಜೈಲು ನೋಡಿ, ಜೈಲು ಒಳಗಡೆನೆ ಬೆಡ್ಡು, ಟಾಯ್ಲೆಟು, ಊಟ ತಿಂಡಿ ಮಾಡೋಕ್ಕೆ ಇರೋಂಥ ಚಿಕ್ಕ ಟೇಬಲ್ ಇಟ್ಟಿದ್ದಾರೆ. ಈ ಥರ ನೂರಾರು ರೂಮ್ ಇದೆ ಇಲ್ಲಿ. ಸೊ 104, 103, 125 ವರ್ಷದ ಹಿಂದೆ ಇರುವಂಥ ಜೈಲಿದು.
You gotta squat down and get them.
Proper jail setup US ಅಲ್ಲಿ ಹೆಂಗಿರುತ್ತೆ ಅಂತ ನೋಡಿ ತೋರಿಸ್ತಿದ್ದೀನಿ.
More than 300-400 rooms ಇದೆ. ಈಗಲೂ ಹಾಗೆ ದಿಂಬು ಬೆಡ್ಶೀಟು ಎಲ್ಲ ಇಟ್ಟಿದ್ದಾರೆ. ಅವ್ನು ಫಸ್ಟು ಪ್ರಿಸ್ನರ್ ಅಂತೆ ಈ ಜೈಲಲ್ಲಿ ಇದ್ದಿದ್ದು. ಸೊ 113 ಆ ಸೆಲ್ ನಂಬರು. ಅವನ ಹೆಸರು ಬ್ರಾಡ್ವೇ. ಅಲ್ಲ, 3 ಜನ ಎಸ್ಕೇಪ್ ಆದರು ಅಂತ. ಇವ್ರು 3 ಜನನೇ ಎಸ್ಕೇಪ್ ಆಗಿರೋ ಜೈಲಿಂದ. ಇವ್ರು ಇನ್ನೂ ಸಿಕ್ಕಿಲ್ವಂತೆ. ನೀವು ಯಾರಾದರೂ ಹುಡುಕೊಟ್ರೆ ಇಲ್ಲಿ ಸ್ಟಾರ್ಟಿಂಗಲ್ಲಿ ಪ್ರೈಸ್ ಕೊಡ್ತಾರಂತೆ, ಬಂದು ತೊಗೋಬೋದು. ಇವರೆಲ್ಲ ಅಡ್ಮಿನಿಸ್ಟ್ರೇಟಿವಲ್ಲಿ ಇದ್ದಿದ್ದಂತೆ ನೋಡಿ, ಸ್ಟ್ಯಾಚು ಎಲ್ಲ ಇಟ್ಟವ್ರೆ. ಪ್ರಿಸನರ್ಸ್ ಡೈನಿಂಗ್ ಹಾಲು, ಹೋಗಿ ಊಟ ಮಾಡ್ತಿದ್ರಂತೆ. ಇಲ್ಲಿ ಮೆಟಲ್ ಡಿಟೆಕ್ಟ್ರು ಇದೆ. 120 ವರ್ಷದಿಂದನೇ ಮೆಟಲ್ ಡಿಟೆಕ್ಟರ್ ಎಲ್ಲ ಇಟ್ಟಿದ್ದಾರೆ. ಕಿಚನ್ ಏರಿಯಾ, ಪ್ರಿಸನರ್ಸ್ ಎಲ್ಲ ಬಂದು ಕುತ್ಕೊಂಡು ಊಟ ಮಾಡ್ತಿದ್ರು. ಎಲ್ಲ ಸಿಗ್ತಿತ್ತು ಅಂತಲೂ ಬೋರ್ಡಲ್ಲಿ ಹಾಕಿದ್ದಾರೆ ನೋಡಿ. Coffee, butter, bread, fresh milk, scrambled eggs, steamed wheat, assorted dry cereals. ಇಲ್ಲಿ ಬಂದು ಊಟ ತಗೊತಿದ್ರಂತೆ. ಇಲ್ಲೆಲ್ಲ ಕುಕ್ ಆಗ್ತಿದ್ದು ಎಲ್ಲ ಹಂಗೆ ಇಟ್ಟಿದ್ದಾರೆಲ್ಲ. ಸೊ ಈ ಪ್ರಿಸನಲ್ಲಿ ಲೈಬ್ರರಿನೂ ಇತ್ತಂತೆ. ರಿಕ್ವೆಸ್ಟ್ ಮಾಡಿದ್ರೆ ಬುಕ್ಸು ತಂದು ಕೊಡೋರು. ನೋಡಿ, ಲೈಬ್ರರಿ ಇದೆ ಇಲ್ಲಿ, ಒಳಗಡೆ ಹೋಗಿ ಓದ್ಕೋಬೋದು. 1963ಲಿ ಇವರೇ ಲಾಸ್ಟ್ ಪ್ರಿಸನರ್ಸ್ ಊಟ ಮಾಡಿದ್ದು. 1963ಲಿ ಜೈಲ್ ಕ್ಲೋಸ್ ಆಗುತ್ತೆ, ಮಾರ್ಚ್ 21. ಬಟ್ ಜೈಲ್ ವಾರ್ಡನ್ಗಳವ್ರದ್ದು ಮನೆ ಹಾಳು ಬಿದ್ದಿದೆ, ಬಟ್ ಇಲ್ಲಿ ಹಾಕಿದಾರೆ ನೋಡಿ ಎಕ್ಸಾಕ್ಟ್ ಡಿಸೈನ್. ಆಡೋಕೆ ಬಿಡ್ತಿದ್ರಂತೆ ರಿಕ್ರಿಯೇಷನ್ ಯಾರ್ಡಲ್ಲಿ. ಅವ್ರ ಕೆಳಗಡೆ ಹೋಗ್ತಿದ್ದೀನಿ ನೋಡಿ, ಅಲ್ಲಿದೆಯಲ್ಲ ಅದೇ ರಿಕ್ರಿಯೇಷನ್ ಯಾರ್ಡು. ಸೊ ನಾನು ಬಂದಿರೋ ಎರಡನೇ ಸ್ಪಾಟ್ ಇವತ್ತು ಹೇಟ್ ಆ್ಯಂಡ್ ಆ್ಯಶ್ಬರಿ ಅಂತ. ಇಲ್ಲೆಲ್ಲ ಹಳೇ ಕಾಲದ ಬಿಲ್ಡಿಂಗು ಪೇಂಟ್ ಹೊಡೆದು ಚೆನ್ನಾಗಿ ರೆಡಿ ಮಾಡವ್ರೆ. ಫುಲ್ ಬಿಲ್ಡಿಂಗ್ಗೆ colour colour design design water paint ಎಲ್ಲ ಹೊಡೆದು ಸುಮ್ಮನೆ ಒಂದು ಟೂರಿಸ್ಟ್ ಸ್ಪಾಟ್ ಥರ ಅಷ್ಟೇ. ನಮ್ಮ ಈ ಕಮರ್ಷಿಯಲ್ ಸ್ಟ್ರೀಟು, ಬ್ರಿಗೇಡ್ ರೋಡು ಇರುತ್ತಲ್ಲ, ಆ ಥರ ಸ್ಯಾನ್ ಫ್ರಾನ್ಸಿಸ್ಕೋಲಿ ಹೇಟ್ ಆ್ಯಂಡ್ ಆ್ಯಶ್ಬರಿ ಒಂದು ಟೂರಿಸ್ಟ್ ಸ್ಪಾಟ್ ಅಷ್ಟೇ. 1960ಸಲ್ಲಿ ಈ ಸ್ಟ್ರೀಟಿಗೆ ಯಾರೋ ಇಬ್ಬರು ಯಂಗ್ ಲವರ್ಸ್ ಬಂದಿದ್ರಂತೆ. ಅವ್ರೇನೋ ತುಂಬ ಫನ್ನು ಇದೆಲ್ಲ ಮಾಡ್ಕೊಂಡಿದ್ರು ಅಂತ ಈ ಹೆಸರು ಕೊಟ್ಟಿದ್ದಾರೆ ಈ ಸ್ಟ್ರೀಟ್ಗೆ, ಹ್ಯಾಶ್ಬರಿ ಆ್ಯಂಡ್ ಹೇಟ್ ಅಂತ. ಸೊ ಏನು ಅಷ್ಟೊಂದು ಟೂರಿಸ್ಟ್ ಸ್ಪಾಟ್ ಅಲ್ಲ, ಬಟ್ ನಮ್ಮ ಬ್ರಿಗೇಡು MG road ಥರ ಅಲ್ಲಲ್ಲೇ ಶಾಪ್ಸು, ಊಟ ಎಲ್ಲ ಇದ್ದಾವೆ ಅಷ್ಟೇ. ಸ್ಟ್ರೀಟ್ ಪೂರ್ತಿ ಹಂಗೆ ಇರೋದು, ಶಾಪ್ಸು, ಮಾರ್ಕೆಟು. ಈ ಕಡೆ ನೋಡಿದ್ರೆ ಪಿಜ್ಜಾ.
ಏನು ಓವರ್ ಹೈಪ್ ಸ್ಟ್ರೀಟ್ ಅಷ್ಟೇ, ಏನೂ ಇಲ್ಲ ಇಲ್ಲಿ. ಆಗಲೇ ಹೇಳ್ದಂಗೆ ಇಲ್ಲೆಲ್ಲ ಪೂರ್ತಿ ಹಳೆ ಬಿಲ್ಡಿಂಗ್ಗಳಿದ್ದಾವೆ, ಒಂದೇ ಥರ ಯೂನಿಫಾರ್ಮಲ್ಲಿ ಕಟ್ಟಿದ್ದಾರೆ. ಇದು ಹ್ಯಾಶ್ಬರಿ ಸ್ಟ್ರೀಟ್ ಅಂತೆ. ಈ ಕಡೆ ಎಲ್ಲ ಬಂದರೆ ನಿಮಗೆ ಫುಲ್ ಶಾಪಿಂಗ್ ಇದೆ ಈ ಸ್ಟ್ರೀಟಲ್ಲಿ. ಇನ್ನು ಹೈಟ್ ಸ್ಟ್ರೀಟ್ ಬಂದ್ಬಿಟ್ಟು ರೈಟ್ ಸೈಡ್ಗೆ ಹೋಗಬೇಕು. ನೋಡೋಣ ಮುಂದಕ್ಕೆ ಹೇಗಿರುತ್ತೆ ಅಂತ. ಈ ರೋಡಲ್ಲಿ ಮನೆ ತೊಗೋಬೇಕಂದ್ರೆ ಮಿನಿಮಮ್ 10 lakh to 20 lakh dollars ಕೊಡಬೇಕಂತೆ. Almost $2 million ಅಂತ ಅಂದ್ಕೊಳ್ಳಿ. ಇಂಡಿಯನ್ ಕರೆನ್ಸಿಗೆ ಬಂದರೆ 15ರಿಂದ 16 ಕೋಟಿ ರೂಪಾಯಿ. ಮೂರನೇ ಪ್ಲೇಸ್ ಪೇಂಟೆಡ್ ಲೇಡೀಸು. ಈ ಆರು ಮನೆನ ಪೇಂಟೆಡ್ ಲೇಡೀಸ್ ಅಂತ ಕರೀತಾರಂತೆ, ಯಾಕೆ ಅಂತ ನನಗೂ ಗೊತ್ತಿಲ್ಲ. ಬಟ್ ಈ ಸ್ಟಾಪ್ ಹೆಸರು ಪೇಂಟೆಡ್ ಲೇಡೀಸು. ಇದ್ರ ಆಪೋಸಿಟ್ ಒಂದು ಪಾರ್ಕ್ ಇದೆ, ಅಲಾಮೋ ಸ್ಕ್ವೇರ್ ಅಂತ. ಪಾರ್ಕಲ್ಲಿ ವಾಕು ಸ್ಟ್ರಾಲು ಮಾಡ್ಬೋದು. ಪೇಂಟೆಡ್ ಲೇಡೀಸ್ ಅಂತ ಹೇಳಿದ್ರು. ನಾನು ಯಾವುದೋ ಲೇಡಿಗೆ ಪೇಂಟ್ ಹೊಡೆದಿರ್ತಾರೆ ಅಂದ್ಕೊಂಡು ಬಂದೆ. ಇಲ್ಲಿ ನೋಡಿದ್ರೆ ಮನೆಗಳಿಗೆ ಪೇಂಟ್ ಹೊಡೆದವ್ರು ಅಷ್ಟೇ. ಇಲ್ಲಿ ಯಾವುದೋ ಐಡಲ್ಲು ಇಲ್ಲ, ಏನೂ ಇಲ್ಲ. ಸುಮ್ಮನೆ ಒಂದು ಪಾರ್ಕು, ಅದ್ರ ಎದುರುಗಡೆ ಒಂದಷ್ಟು ಮನೆ. ಆ ಆರು ಮನೆ ಆರ್ಕಿಟೆಕ್ಚರ್ನೇ ಪೇಂಟೆಡ್ ಲೇಡೀಸ್ ಅಂತಾರೆ. ಮೋಸ್ಟ್ಲಿ ಲೇಡೀಸ್ ಏನಾದರೂ ಪೇಂಟ್ ಮಾಡಿದ್ರೇನೋ ಗೊತ್ತಿಲ್ಲ ಅಪ್ಪ, ಅದಕ್ಕೆ ಪೇಂಟೆಡ್ ಲೇಡೀಸ್ ಅಂತ ಕೊಟ್ಟವ್ರೇನೋ ಈ ಬಿಲ್ಡಿಂಗಿಗೆ. ಬಟ್ ಒಂಥರ ಚೆನ್ನಾಗಿದೆ ನೋಡೋಕ್ಕೆ. ನೋಡಿ, ಎಲ್ಲ ಒಂದೇ ಸಮನೆ ಇದೆ.